ವಿರಾಜಪೇಟೆ ತಾಲೂಕಿನ ಅಕ್ರಮ ಸಕ್ರಮ ಸಮಿತಿ ಅಧ್ಯಕ್ಷರಾದ ಆರ್ಕೆ ಅಬ್ದುಲ್ ಸಲಾಂ ನೇತೃತ್ವದಲ್ಲಿ ತಾಲೂಕಿನ ವಿವಿಧ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಲಾಯಿತು. ವಿರಾಜಪೇಟೆ ತಾಲೂಕಿನ ತಹಶೀಲ್ದಾರ್ ರಾಮಚಂದ್ರ ಹಾಗೂ ಕಂದಾಯ ಅಧಿಕಾರಿ ಹರೀಶ್ ಅವರ ಸಮ್ಮುಖದಲ್ಲಿ ವಿರಾಜಪೇಟೆ ತಾಲೂಕಿನ ವಿವಿಧ ಭಾಗಗಳಲ್ಲಿ ಸರ್ಕಾರದ ಜಾಗವನ್ನು ಸುಮಾರು 30-40 ವರ್ಷಗಳ ಒತ್ತುವರಿ ಮಾಡಿಕೊಂಡು ಇದ್ದ ಸಣ್ಣ ಬಡ ರೈತರು, ಅಂದರೆ ಕೇವಲ 25 ಸೆಂಟ್, 30 ಸೆಂಟ್ ಜಾಗದಲ್ಲಿ ಕಾಫಿ ಗಿಡ ಮತ್ತು ಇನ್ನಿತರ ಹಣ್ಣುಗಳ ಗಿಡಗಳನ್ನು ನೆಟ್ಟು ಒಂದು ಸಣ್ಣ ಪುಟ್ಟ ಹೆಂಚಿನ ಮನೆಯಲ್ಲಿ ವಾಸ ಮಾಡ್ತಾ ಇದ್ದ ವಿರಾಜಪೇಟೆ ಹೊರವಲಯದ ಹೆಗ್ಗಳ, ಬೂದಿಮಾಳ, ಕೆದಮುಳ್ಳೂರು ಭಾಗದ 40ಕ್ಕೂ ಹೆಚ್ಚು ಕುಟುಂಬದ ಸ್ಥಳಕ್ಕೆ ಖುದ್ದು ತಾವೇ ಭೇಟಿ ಮಾಡಿ ಪರಿಶೀಲನೆ ನಡೆಸಿ ಶಾಸಕರ ಗಮನಕ್ಕೆ ತಂದು ಆದಷ್ಟು ಬೇಗ ಹಕ್ಕುಪತ್ರ ವಿತರಣೆ ಮಾಡಲು ಕ್ರಮವನ್ನು ಕೈಗೊಳ್ಳುವಂತೆ ಅಧ್ಯಕ್ಷರಾದ ಅಬ್ದುಲ್ ಸಲಾಂ ಅಧಿಕಾರಿಗಳಿಗೆ ಮಾಹಿತಿಯನ್ನು ನೀಡಿದರು. ಅತಿ ಶೀಘ್ರವಾಗಿ ಹಕ್ಕನ್ನು ನೀಡಲು ಕ್ರಮವನ್ನು ಕೈಗೊಳ್ಳುತ್ತೇವೆ ಎಂದು ತಹಶೀಲ್ದಾರ್ ರಾಮಚಂದ್ರ ತಿಳಿಸಿದರು. ಈ ಸಂದರ್ಭ ಅಕ್ರಮ ಸಕ್ರಮ ಸಮಿತಿ ಸದಸ್ಯರಾದ ಪಿಜಿ ಅಯ್ಯಪ್ಪ, ವಿಕೆ ಸತೀಶ್, ಟೀನಾ ಸೇರಿದಂತೆ ಕಂದಾಯ ಇಲಾಖೆಯ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.
ಇವರು ಅಧ್ಯಕ್ಷರು, ಅವರು ಒಬ್ರು ಸದಸ್ಯರು, PJ Ayyappa ಅಂತ ವಕೀಲರು ಪ್ಲಸ್ ಸದಸ್ಯರು, ನಾನು ಸತೀಶ್ ಕುಮಾರ್ ಅಂತ ನಾನು ಒಬ್ಬ ಸದಸ್ಯ, ಅವರು ತಹಸೀಲ್ದಾರ್ ಸಾಹೇಬರು. ಆಯ್ತಾ? ಈಗ ನಿಮ್ಗೆ ಎಷ್ಟು ಜಾಗ ಇದೆ?
55.
55 ಸೆಂಟ್. ಇದು ಬಿಟ್ಟರೆ ಬೇರೆ ಜಾಗ ಇದೆಯಾ?
ಇಲ್ಲ, ಇಲ್ಲ.
ಬೇರೆ ಇಲ್ಲ. ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ ಇಲ್ಲಿ ಇದೆಯಾ? ಇಲ್ಲಿ ಯಾರೆಲ್ಲ ಇದ್ದೀರಾ?
ನಾನು ಒಂದು ಕುಟುಂಬ ಮಾತ್ರ.
ಕುಟ್ಟಿಯಳೆ?
കുട്ടികളുടെ കുട്ടികൾ കുട്ടിയെ പഠിക്കുന്ന 10-ാം ക്ലാസ്.
ಇಲ್ಲಿ ಫೋಟೋ
ತಹಸೀಲ್ದಾರ್ ಸಾಹೇಬ್ರು ಹೀಗೆ ಹೋಗಲ್ಲ. ಶಾಸಕರಾದಂಥ ಸನ್ಮಾನ್ಯ ಪೊನ್ನಣ್ಣನವರು ಅವರ ನಿರ್ದೇಶನ ಪ್ರಕಾರ ಸನ್ಮಾನ್ಯ ತಹಸೀಲ್ದಾರ್ ನೇತೃತ್ವದಲ್ಲಿ ನಾವು ಪ್ರತಿಯೊಂದು ನಮ್ಮ ಈ ವಿರಾಜಪೇಟೆ ಭಾಗದ ಸಾಗುವಳಿ ಸಕ್ರಮೀಕರಣದ ಸಮಿತಿಯವರು ಪ್ರತಿಯೊಂದು ಭಾಗದಲ್ಲಿ ಹೋಗಿ ಆಯಾ ಭಾಗದಲ್ಲಿರುವಂಥ ಪ್ರತಿಯೊಂದು ಕಡತಗಳನ್ನು ಪರಿಶೀಲನೆ ಮಾಡಿ ಸರ್ಕಾರದ ಆದೇಶ ಮತ್ತು ಸರ್ಕಾರದ ಸುತ್ತೋಲೆ ಪ್ರಕಾರ ಪ್ರತಿಯೊಂದು ಕಡತಗಳನ್ನು ಪರಿಶೀಲನೆ ಮಾಡಿ ನಾವು ನಿಜವಾದ ಫಲಾನುಭವಿಗಳಿಗೆ ಖುದ್ದು ಆಯಾ ಜಾಗಕ್ಕೆ ಪರಿಶೀಲನೆ ಮಾಡಿ ನಾವು ಅಲ್ಲಿರುವಂಥವರಿಗೆಲ್ಲ ಆದಷ್ಟು ಬೇಗ ಹಂತ ಹಂತವಾಗಿ ಅವರಿಗೆ ಸಕ್ರಮೀಕರಣಗೊಳಿಸಿ ಅವರಿಗೆ ಹಕ್ಕುಪತ್ರವನ್ನು ವಿತರಣೆ ಮಾಡುವಂಥ ಕೆಲಸ ತಕ್ಷಣದಿಂದ ಪ್ರಾರಂಭವಾಗುತ್ತೆ. ಅದಕ್ಕೆ ನಾವು ಪ್ರತಿಯೊಂದು ಭಾಗದಲ್ಲಿ ಕೂಡ ಆಯಾ VI ಮತ್ತು ತಹಸೀಲ್ದಾರ್ ನೇತೃತ್ವದಲ್ಲಿ ಎಲ್ಲ ಜಾಗದಲ್ಲೂ, ಈಗ ನಾವೊಂದು ಬೆಟ್ಟದ ಮೇಲೆ ಹೋಗಿ ಬಂದಿದ್ದೀವಿ. ಆ ಭಾಗ ಅಂತ ಹೇಳಿದ್ರೆ ಭಾರಿ ಕಷ್ಟದಲ್ಲಿರುವ ಜಾಗ ಅದು. ಆ ಜಾಗ ಕಳತ್ಮಾಡು ದೇವರ ಭೀಮನ ಕಲ್ಲು ಅಂತ ಹೇಳೋ ಜಾಗದಲ್ಲಿ 1.5 ಕಿಲೋಮೀಟರ್, 2 ಕಿಲೋಮೀಟರ್ ಸನ್ಮಾನ್ಯ ತಹಸೀಲ್ದಾರರು ಕೂಡ ಆ ಭಾಗದಲ್ಲಿ ಬೆಟ್ಟದ ಮೇಲೆ ಹತ್ಕೊಂಡು ಖುದ್ದಾಗಿ ಸ್ಥಳ ಪರಿಶೀಲನೆ ಮಾಡಿ ನಾವು ಬಂದಿದ್ದೀವಿ. ಇದಕ್ಕೆಲ್ಲ ನಮಗೆ ಪ್ರೋತ್ಸಾಹ ಕೊಟ್ಟಿರುವಂಥ, ನಮಗೆ ಈ ಒಂದು ಜವಾಬ್ದಾರಿ ಕೊಟ್ಟಿರುವಂಥ ತಹಸೀಲ್ದಾರ್, ನಮ್ಮ ಶಾಸಕರು ಎಸ್ ಪೊನ್ನಣ್ಣನವರು, ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಆದಷ್ಟು ಬೇಗ ತಕ್ಷಣವೇ ನಾವು ಸಾಗುವಳಿ ಚೀಟಿ ಬಿಡುಗಡೆ ಮಾಡುವಂಥ ಕೆಲಸವನ್ನು ಪ್ರಾರಂಭ ಮಾಡ್ತೀವಿ. ಅದರಿಂದ ನಾವು ಮತ್ತೊಮ್ಮೆ ನಮ್ಮ ತಹಸೀಲ್ದಾರ್ಗೂ ನಮ್ಮ ಎಸ್ ಪೊನ್ನಣ್ಣವರಿಗೂ ನಾವು ಅಭಿನಂದನೆ ತಿಳಿಸ್ತೀವಿ. ಈ ಭಾಗದ
ಲ್ಯಾಂಡ್ಲೆಸ್ ಪರ್ಸನ್ಸ್ ಯಾರು ಭೂಮಿ ಏನೂ ಇಲ್ಲ, ಭೂಮಿ ಇಲ್ಲದಂಥ ಜನರಿಗೆ ಇದು ಗ್ರ್ಯಾಂಟ್ ಮಾಡಬೇಕು ಅಂತೇಳಿ ಒಂದು ಮಾಡಿ ಒಂದು ಸಮಿತಿಯನ್ನು ರಚಿಸಿದ್ದಾರೆ. ಅದರಲ್ಲಿ ನಮ್ಮ ಮಾನ್ಯ ತಹಸೀಲ್ದಾರ್ ಅವರು ಸದಸ್ಯ ಕಾರ್ಯದರ್ಶಿ ಆಗಿರ್ತಾರೆ. ನಾವು ಇದೇ ರೀತಿ ಅವರು ಹೇಳಿದಾಗೆ ಸಮಿತಿ ಸದಸ್ಯರು ಬಂದಿದ್ದೇವೆ.
ಕಮಿಟಿಯವರು
ಅದೇ ರೀತಿ ಈಗ ನಾವು ಸ್ಥಳ ಪರಿಶೀಲನೆಗೆ ಬಂದಾಗ ಇಲ್ಲಿ ರೆವಿನ್ಯೂ ಅಧಿಕಾರಿಗಳ ಜೊತೆ ನಾವು ಬಂದಿದ್ದೇವೆ. ನಾವು ಯಾಕೆ ಸ್ಥಳ ಪರಿಶೀಲನೆ ಮಾಡ್ತೇವೆ ಅಂತ ಹೇಳಿದ್ರೆ, ಮೊದಲು ಕೆಲವು ವಿಷಯದಲ್ಲಿ ಏನೋ ಈ ಅಪಸ್ವರಗಳು ಬರ್ತಾಯಿತ್ತು, ಇರುವ ದೊಡ್ಡ ದೊಡ್ಡವರಿಗೆ ಆಸ್ತಿ ಇರುವವರಿಗೆ ಕೊಟ್ಟಿದ್ದಾರೆ ಅಂತೇಳಿ. ಅದನ್ನೆಲ್ಲ ನಾವು ಸ್ಥಳ ಪರಿಶೀಲನೆ ಮಾಡಿ ಇದು ಒಂದು ಈ ಏನು ಅಕ್ರಮ ಸಕ್ರಮ ಸಮಿತಿಯಿಂದ ಯಾರಿಗೆ ಫಲಾನುಭವಿಗಳು ನಿಜವಾದ ಫಲಾನುಭವಿ ದೊರಕಬೇಕಂತ ಹೇಳಿದ್ರಿಂದಾಗಿ ನಮ್ಮ ಸದಸ್ಯ ಕಾರ್ಯದರ್ಶಿಗಳು ನಾವುಗಳೆಲ್ಲ ಸ್ಥಳ ಪರಿಶೀಲನೆ ಮಾಡ್ತೇವೆ. ನಾವು ಇದರ ಹೆಚ್ಚಿನ ಅಂಶ ಎಲ್ಲ ಸ್ಥಳವನ್ನು ರೆವಿನ್ಯೂ ಸಿಬ್ಬಂದಿಗಳೊಂದಿಗೆ ಪರಿಶೀಲನೆ ಮಾಡಿ ಅದನ್ನು ಈಗ ಫಲಾನುಭವಿಗಳಿಗೆ ನೀಡಬೇಕಂತಿದೆ, ಸಕ್ರಮಗೊಳಿಸ್ತೇವೆ.
ಸಕ್ರಮಗೊಳಿಸಿ.
ಉಳಿದ 55 ಸೆಂಟ್ ಅರ್ಧ ಎಕರೆ, ಇದೆಲ್ಲ 55 ಸೆಂಟ್ ಜಾಗ ಇವರಿಗೆ ಪಾಪ.
ಸ್ವಂತ ಜಮೀನು ಇದೆಯಾ? ಇಲ್ಲ, ಬಿಡ್ರಿಲ್ಲ.
ಹ್ಞೂ.
ಬನ್ನಿ ಸರ್. ಸಾಧಾರಣ ತಹಸೀಲ್ದಾರ್ ಒಂದು ಸ್ಪೋಟ್ಲಾಗಿ ಬರಲ್ಲ. ತಹಸೀಲ್ದಾರ್ ಬಂದಿನಿ.
ಈಗ ಪಾರ್ವತಿ ಪೂರ್ಣಾಚಾರ್ಯ ಹೆಸರಲ್ಲಿ ಮಾಡಿದ್ದೀರಾ ಹೌದಲ್ಲ? ಎಷ್ಟು ವರ್ಷ ಆಯಿತು?
ಬೋಂಡ ಬೋಂಡಕ್ಕೆ ಬೋಂಡ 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 ಬಡಿ ಬೋಂಡ ಬಡಿ ಬೋಂಡ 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 ಒಂದೇ ಬಿಡು ಬೋಂಡ ಬೋಂಡ.
36, 37 ವರ್ಷ ಆಯ್ತು. ಎಷ್ಟು ಜಾಗ ನೀವು ಕೇಳಿದ್ದು 25 ಸೆಂಟ್?
ಅದಲ್ಲ, ಮುಂದೆ ಮುಂದೆ ಇದೆಯಾ?
ಚಚ್ಚು.